ಅತ್ತೆ ಮನೆಗೆ ಬಂದಿದ್ದೀವಿ. ಅಲ್ಲಿ ಚಾಮುಂಡಿ ದೇವರ ಇದು ಬೆಟ್ಟ ಇದೆ.
ಬೆಟ್ಟ.
ಹಾಗೆ ಇದು ಮೈಸೂರು. ಇಲ್ಲೆಲ್ಲ ನನ್ನ ಅತ್ತೆ ಗಿಡ ಬೆಳೆಸಿದ್ದಾರೆ, ನೋಡೋಣ ಒಂದ್ಸಲ. ಪಾತಾಳ ಕೇನೆ, ಇದು ಪಾತಾಳ ಕೇನೆ ಅಂತ ಹೇಳ್ತಾರೆ.
ಹೇಳು ಹೇಳು. ಪಾತಾಳಕ್ಕೆ.
ಪಾತಾಳ ಕೇನೆ ಇದ್ರ ಹೆಸರು. ಇದು ಗಿಡ. ಇದ್ರ ಗೆಂಡೆ ಕೇನ ಕೆಳಗಡೆ ಇರುತ್ತೆ. ಇದು ಆರೋ ರೂಟ್.
ಕೂವೆ ಕೂವೆ ಗಿಡ ಅಲ್ಲಿ ಹೇಳ್ತಾರೆ.
ಕೂವೆ ಗಿಡ ಅಂತಾನು ಹೇಳ್ತಾರೆ. ಇವ್ರು ನನ್ನ ಅತ್ತೆ.
ಹಾಯ್. ಇದು ಆರ್ ಆರ್ ಗಿಡ ಇದು. ಬನ್ನಿ, ನಮ್ಮ ತೋಟಕ್ಕೊಂದು ರೌಂಡ್ ಹಾಕೋಣ. ಸುತ್ತಾಡ್ಕೊಂಡು ಬರೋಣ ನಮ್ಮ ಮನೆ ತೋಟವನ್ನು ನೋಡ್ಕೊಂಡು. ಇದು ಆರ್ ಆರ್ ರೂಟ್ ಗಿಡ. ಇದು ಚಕ್ರಮುನಿ, ವಿಟಮಿನ್ ಸೊಪ್ಪು ಅಂತಾನು ಹೇಳ್ತಾರೆ. ಇದು ದೊಡ್ಡಿ ಪತ್ರೆ. ತಂಬುಳಿ ಮಾಡ್ತಾರೆ, ಸಾಂಬಾರ್ ಮಾಡ್ತಾರೆ, ಗೊಜ್ಜು ಮಾಡ್ತಾರೆ, ಇದರಲ್ಲಿ ಚಟ್ನಿ ಮಾಡ್ತಾರೆ ಇದರಲ್ಲಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆ ಗಿಡ ಇದು. ಇಲ್ಲಿ ಒಂದು ಇನ್ನೊಂದು ಗಿಡ ಇದೆ, ತೋರಿಸ್ತೀನಿ ಬನ್ನಿ. ಇದು ಕಾಮಕಸ್ತೂರಿ ಗಿಡ ಇದು. ಇದು ಇದು ಗಡ್ಡೆ ಇದು. ಇದೊಂದು ಗಡ್ಡೆ ಇದು, ಕೆಂಪು ಗಡ್ಡೆ ಇದು. ಇದು ಗಡ್ಡೆ ಪಾಟ್ ಒಳಗಡೆ ಬರುತ್ತೆ. ಇದೊಂದು ಎಕ್ಸಿಬಿಷನ್ ಅಲ್ಲಿ ತಗೊಂಡ್ ಬಂದಿದ್ದು ಇದನ್ನ ನಾನು.
ನೀವು ಟೇಸ್ಟ್ ಮಾಡಿದೀರಾ?
ಹೌದಾ, ಟೇಸ್ಟ್ ಮಾಡಿದ್ದೀನಿ ನಾನು. ಸೂಪರ್ ಆಗಿದೆ.
ನೀವು ಒಂದ್ಸಲ ಟೇಸ್ಟ್ ಮಾಡಿ ಆಯ್ತಾ?
ಹಾ, ನೀವು ಟೇಸ್ಟ್ ಮಾಡಿ. ನಾನು ಪ್ರೈಸ್ ತಗೊಂಡಿದ್ದೀನಿ. ನಾನು ಈ ಗಡ್ಡೆಯಲ್ಲಿ ನಾನು ಸಾಂಬಾರ್ ಮಾಡ್ಬಿಟ್ಟು ಪ್ರೈಸ್ ತಗೊಂಡಿದ್ದೀನಿ ನಾನು ಮೈಸೂರಿನಲ್ಲಿ. ಇಲ್ಲಿ ಹಾಗೆ ಇಲ್ಲಿ ಬನ್ನಿ. ಇದು ಕರ್ಣಕುಂಡಲ. ಇದು ಕರ್ಣಕುಂಡಲ ಗಿಡ. ಇದು ಕರಿಬೇವಿನ ಸೊಪ್ಪು. ಇದೊಂದು ವೆರೈಟಿ ಕರಿಬೇವಿನ ಸೊಪ್ಪು ಇದು, ಆಯ್ತಾ? ಇದು ಪತ್ರೊಡೆ ಮಾಡುವಂತ ಸೊಪ್ಪು, ಇದು. ಕೆಸುವಿನ ಸೊಪ್ಪು ಅಂತ ಹೇಳ್ತೀವಿ. ನಾನು ಊರಿಂದ ತಗೊಂಡ್ ಬಂದಿದ್ದು ನಾನು. ಹಾಗೆ ಬನ್ನಿ. ಇದು ಗ್ರೀನ್ ದೊಡ್ಡಿ ಪತ್ರೆ. ಇದು ಸಾಂಬ್ರಾಣಿ ಸೊಪ್ಪು ಅಂತ ಹೇಳ್ತಾರೆ ನಮ್ಮ ಊರ ಕಡೆ, ಆಯ್ತಾ? ಇದು ಶಂಖಪುಷ್ಪ. ಶಂಖಪುಷ್ಪದಲ್ಲಿ ಮೂರ್ ನಾಲ್ಕು ವೆರೈಟಿ ಇದೆ ನಮ್ಮ ಮನೆಯಲ್ಲಿ. ಇದು ಡಬ್ಬಲ್ ಶಂಖಪುಷ್ಪ, ಇದು ಸಿಂಗಲ್ ಶಂಖಪುಷ್ಪ. ಇದು ಇಲ್ಲಿ ನೋಡಿ, ಇಲ್ಲಿ ಇದರದ್ದು ಕಷಾಯ ಮಾಡಿ ಕುಡಿತಾರೆ. ಇದು ತುಂಬಾ ಕ್ಯಾನ್ಸರಿಗೆ ಒಳ್ಳೇದಂತೆ ಇದು.
ನೀವು ಇದನ್ನ ಕುಡೀರಿ, ಟೇಸ್ಟ್ ಮಾಡಿ ಒಂದ್ಸಲ ಆಯ್ತಾ? ಚೆನ್ನಾಗಿದೆ ಅಂತ ಹೇಳ್ಬೇಕು.
ಬನ್ನಿ, ಹಾಗೆ ಬನ್ನಿ. ನಮ್ಮ ಮನೆಯ ಒಂಥರ ಬೃಂದಾವನ ತರ. ತುಳಸಿ ಗಿಡ ತುಂಬಾ ಗಿಡ ಇದೆ. ಇದು ಒಂದು ವೆರೈಟಿ ಕರಿಬೇವಿನ ಸೊಪ್ಪು. ತುಂಬಾ ಘಮ್ ಅನ್ನತ್ತೆ ಇದು ಮಾತ್ರ. ನೋಡು ಎಷ್ಟು ಚೆನ್ನಾಗಿದೆ ನೋಡು. ಸಾಂಬಾರಂತೂ ಇವತ್ತು ನಾನು ಚಟ್ನಿಗೆ ಇದನ್ನೇ ಹಾಕಿದ್ದು.
ಚೆನ್ನಾಗಿದೆ, ಹೌದು, ಚೆನ್ನಾಗಿತ್ತು.
ಬನ್ನಿ, ಹಾಗೆ ಬನ್ನಿ, ಇಲ್ಲಿ ಬನ್ನಿ. ಇದು ಕಾಶಿ ತುಂಬೆ ಅಂತ ಹೇಳ್ತಾರೆ ಇದಕ್ಕೆ. ಇದಕ್ಕೆ ಕಾಶಿ ತುಂಬೆ ಅಂತ ಹೇಳ್ತಾರೆ. ಇದು ಒಂದು ಕಲರ್ ಇದೆ, ಪಿಂಕ್ ಕಲರ್ ಇದೆ. ಹಾಗೆ ಇಲ್ಲಿ ಬನ್ನಿ, ಇದೊಂದು ರೆಡ್ ಕಲರ್ ಇದೆ ನೋಡಿ ಇಲ್ಲಿ. ರೆಡ್ ಕಲರ್ ಕಾಶಿ ತುಂಬೆ ಇದು, ಆಯ್ತಾ? ಇಲ್ಲಿ ಈ ಕಡೆ ಬನ್ನಿ. ಇದು ಕರ್ಣಕುಂಡಲ ನೋಡಿ, ಡಬ್ಬಲ್ ಕರ್ಣಕುಂಡಲ, ಸಿಂಗಲ್ ಅಲ್ಲ. ಒಳ್ಳೆ ಗುಲಾಬಿ ಹೂವಿನ ತರ ಇದೆ ನೋಡಿ ಇದು. ಇದು ಈ ಗಿಡದಲ್ಲಿ ಇದು ಒಂದು ಕರ್ಣಕುಂಡಲನೆಯ. ಇದಕ್ಕೆ ಇಂಪೇಷನ್ಸ್ ಅಂತ ಹೇಳ್ತಾರೆ ಇದಕ್ಕೆ. ಇದರಲ್ಲಿ ಹೂವು ಆಗಿಲ್ಲ ಇವಾಗ. ಇಲ್ಲಿ ಹಾಗೆ ಇಲ್ಲಿ ಬನ್ನಿ. ಇಲ್ಲಿ ಒಂದೆಲಗ ಸೊಪ್ಪಿದೆ.
ಇದು ನೆನಪಿನ ಶಕ್ತಿಗೆ ಒಳ್ಳೇದು. ಇಲ್ಲಿ ಒಂದೆಲಗ ಸೊಪ್ಪಿದೆ. ಇದು ಕನಕಾಂಬರ. ಇದು ತುಂಬಾ ಆಗತ್ತೆ. ಇದು ನೆಲದಲ್ಲಿ ಬೆಳೆಯುವಂತ ಕನಕಾಂಬರ. ಇದು ಜಾಸ್ತಿ ಎತ್ತರ ಬೆಳೆಯಲ್ಲ, ಇಷ್ಟೇ ಎತ್ತರ ಬೆಳೆಯೋದು. ಹಾಗೆ ಬನ್ನಿ, ಈ ಕಡೆ ಬನ್ನಿ. ಇದು ಹೊನಗನ್ನೆ ಸೊಪ್ಪು. ಇದು ಇಲ್ಲೂನು ಇದೆ. ಇದು ಹೊನಗನ್ನೆ ಸೊಪ್ಪು. ಇದನ್ನು ಒಳ್ಳೆ ಕಣ್ಣಿಗೆ ತುಂಬಾ ಒಳ್ಳೇದು ಇದು. ಕಣ್ಣಿಗೆ.
ಇದ್ರಲ್ಲಿ ನೀವೇನ್ ಮಾಡ್ತೀರಾ?
ಇದರಲ್ಲಿ ಪಲ್ಯ ಮಾಡ್ತೀನಿ ನಾನು, ಹಾಗೆ ಸಾಂಬಾರ್ ಮಾಡ್ತೀನಿ, ಪಲ್ಯ ಮಾಡ್ತೀನಿ, ಕಾಳುಗಳನ್ನ ಹಾಕಿ ಒಣಗನ್ನೆ ಸೊಪ್ಪಲ್ಲಿ ಕಣ್ಣಿಗೆ ತುಂಬಾ ಒಳ್ಳೇದಿದು ಒಣಗನ್ನೆ ಸೊಪ್ಪು. ಹಂಗೆ ಬನ್ನಿ, ಈ ಕಡೆ ಬನ್ನಿ. ಇದೊಂದು ಕಲರ್ ಗುಲಾಬಿ ಸೂಪರ್ ಆಗಿದೆ. ಇದರಲ್ಲಿ ಇಲ್ಲ ಹೂ ಇಲ್ಲ ಇವಾಗ, ಒಳ್ಳೆ ಒಂಥರ ವೈಲೆಟ್ ಕಲರ್ ಇದು ಗುಲಾಬಿ. ಇದು ಅರಿಶಿನ, ಟರ್ಮರಿಕ್. ಇದು ಟರ್ಮರಿಕ್ ಗಿಡ ಇದು. ಆಯ್ತಾ?
ನೀವು ಟರ್ಮರಿಕ್ ನೋಡಿದೀರಾ? ಹೇಗಿದೆ? ದೊಡ್ಡ ದೊಡ್ಡದಾಗಿರತ್ತಾ, ಚಿಕ್ಕ ಚಿಕ್ಕದಾಗಿರತ್ತಾ?
ಕಮೆಂಟಲ್ಲಿ ಹೇಳಿ.
ಕಮೆಂಟ್ ಅಲ್ಲಿ ಹೇಳ್ಬೇಕು.
ತುಳಸಿ.
ಇದು ತುಳಸಿ. ಇದು ತುಳಸಿ ಗಿಡ. ತುಳಸಿಯಲ್ಲಿ ನಮ್ಮ ಮನೇಲಿ 2-3 ವೆರೈಟಿ ತುಳಸಿ ಇದೆ. ಇಲ್ಲೊಂದು ತುಳಸಿ ಇದೆ, ಇದೊಂದು ವೆರೈಟಿ. ಇದು ಊರಿಂದ ತಂದಿದ್ದು. ಇದೊಂದು ಗಿಡ ಆತಲ್ಲ, ಇದು ಹೂಗಾಗಿ. ಇದು ಮಲ್ಲಿಗೆ ಗಿಡ.
ಇಲ್ಲ.
ಇದು 7 ಸುತ್ತಿನ ಮಲ್ಲಿಗೆ ಇದು. ಇದರಲ್ಲಿ ಇವಾಗ ಮಲ್ಲಿಗೆ ಆಗಿತ್ತು, ತುಂಬಾ ಆಗಿತ್ತು, ಆಗ್ಬಿಟ್ಟು ಇವಾಗ ಚಿಗುರ್ತಾ ಇದೆ ಮಲ್ಲಿಗೆ ಗಿಡ.
ನನಗ್ ಮಲ್ಲಿಗೆ ಅಂದ್ರೆ ತುಂಬಾ ಇಷ್ಟ.
ಹೌದಾ? ನನ್ಗೂ ಇಷ್ಟ, ನನ್ಗೂ ಇಷ್ಟ, ತುಂಬಾ ಇಷ್ಟ.
ಹೌದು
ಅದು ಗಮ್ಮಂತಿರುತ್ತೆ.
ಹೌದು.
ಎರಡು ಹೂವು ದೇವ್ರ ಮನೆಯಲ್ಲಿ ಇಟ್ರೆ ಮನೆ ತುಂಬಾ ಘಮ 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 ಇರುತ್ತೆ ಮಲ್ಲಿಗೆ.
ಇದೇನು ಗಿಡ? ಇದು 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 ಯಾವುದು?
ಇದು ಕಾಶಿ ತುಂಬೆ, ಕಾಶಿ ತುಂಬೆ.
ಕಾಶಿ ತುಂಬ.
ಹಾ, ಅಕ್ಕ ಬಂದ್ರು ನೋಡಿ ಇಲ್ಲಿ.
ಇವ್ರು ನನ್ನ ಅಜ್ಜಿ.
ನಮಸ್ತೆ. ನಿಮ್ಮ ಅಜ್ಜಿ ಅಲ್ವಾ?
ಹೌದು.
ಹಾ, ಅವರು ನಮ್ ಗಿಡ ಎಲ್ಲ ನೋಡಿದ್ರ ಖುಷಿ ಆಯ್ತಾ ನಿಮ್ಗೆ?
ಹೂವಿನ ಗಿಡ ಎಲ್ಲ ನೋಡಿ ತುಂಬಾ ಖುಷಿ ಆಯ್ತು ನನಗೆ.
ಹ್ಮ್ ಹ್ಮ್ thank you, thank you, thank you.
ಖುಷಿ ಆಯ್ತು. ತರ ತರದ ಹೂಗಳಿದೆ.
ಹೌದು, ನಮಗೂ ಹೂವಿನ ಗಿಡ ಬೆಳೆಸೋದಂದ್ರೆ ತುಂಬಾ ಇಷ್ಟ.
ಎಲ್ಲ
ಆದ್ರೆ ಇಷ್ಟು ಚಿಕ್ಕ ಜಾಗದಲ್ಲಿ ಇಷ್ಟು ಗಿಡ. ಹಾ ಹಾ.
ಚೆನ್ನಾಗಿಟ್ಟಿದ್ದೀರಿ.
ಮತ್ತೆ ಬಾಯ್.
Bye
Hi.
bye bye, see in the next video.
Bye bye.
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 ಏನೋ ವೇಷ ಹೆಂಗಿದ್ರು ದೇವರೇ.
ಅದು ಏನಾದ್ರು ಯೂಟ್ಯೂಬಿಗೆ ಹಾಕುದು.
ನೋಡು ಅಲ್ಲ, ಏ ಭವಿ ಭವಿ.